ರಾತ್ರಿ ಹತ್ತುವರೆ ರೀ ಹುಡುಗರಿಗೆಲ್ಲ ಊಟ ಕೊಟ್ಟರಿ ಬಗಲ ಹಾಕಿವ್ರಿ ಗೇಟ್ ರೀ ಗೇಟ್ ಹಾಕಿದ ನಂತರ ಇಲ್ಲಿ ಫ್ಯಾಮಿಲಿ ಅವ್ರ್ ಊಟ ಮಾಡಕತ್ತೇವ್ರಿ ಫ್ರೆಂಡ್ಸ್ ಒಂದು ಇಬ್ಬರು ಜನ ಬಂದಿರ್ರಿ ಊಟ ಮಾಡ್ಕೊಂತ ಕೂತಿರ್ರಿ ನಾ ರೊಮ್ಮಿ ಹುಡ್ಗುರ್ ಮಲ್ಸಾಕಂತ ಹೋಗಿನಿ ಪೊಲೀಸ್ನವ್ರು ಬಂದ್ರಿ ಗೇಟ್ ಸ್ವಲ್ಪ ಕ್ರಾಸ್ ಅಷ್ಟೇ ರೀ ತಳ್ಕೊಂಡ್ ಬಂದ್ರಿ ಇಷ್ಟು ತನಕ ಯಾಕೆ ಓಪನ್ ಇಟ್ಕೊಂಡ್ರಿ ಅಂತ ಹೇಳಿ ಹೊಲಸ ಹೊಲಸ ಬೈಗಳ ಬೈ ಆಕತ್ತೀ ಬೈದಲ್ದ್ರ ಮತ್ ಎದಿ ಮೈನ್ ಹಂಗಿ ಹಿಡ್ಕೊಂಡ್ ತಳಾಡಕತ್ರಿ ತಳಾಡುವಾಗ ತಾವ ಬಿದ್ದಾರಿ ತಾವ ಬಿದ್ದು ಆಮೇಲೆ ಮತ್ತು ನಮ್ಮನ್ನ ಹೊಡಿತೆ ಅಂತ ಹೇಳಿ ರೀ ಸಿಕಾಪಟ್ಟೆ ನಮ್ಮ ಹಸ್ಬೆಂಡ್ ಹೊಡದ್ರಿ ಸಿ ಸಿ ಕ್ಯಾಮ್ರಾ ರೀ ಆಮೇಲೆ ಎಲ್ಲ ಕಿತ್ಕೊಂಡು ಹೋಗ್ಯಾರೀ ಹುಡುಗರದ ರೆಜಿಸ್ಟ್ರೇಷನ್ ಬುಕ್ ರೀ ಅಮೌಂಟ್ ರೀ ಎಲ್ಲ ಕೌಂಟರ್ದಾಗಿಯೇ ತೊಗೊಂಡು ಹೋಗ್ಯಾರೀ ಸರ್ ಆಮೇಲೆ ರೀ ನಮ್ದು ಬಿಡ್ಸಾಕೆ ಬಂದೇನ್ರಿ ನಾ ರೀ ನಿಮ್ಮ ಕಾಲು ಬೀಳ್ತೀನಿ ರೀ ಸರ್ ನನ್ನ ಗಂಡನ್ ಬಿಡ್ರಿ ನಾವು ಏನು ಒಂದು ಮಾಡಿಲ್ಲ ವೆಜ್ ಊಟ ಕೊಟ್ಟಿ ಹುಡುಗರಿಗೆ ಊಟ ಮಾಡಿ ಹುಡುಗರು ಹೋಗ್ಯಾರ ಈಗ ಊಟ ಮಾಡೋಕತ್ತೇವ್ರಿ ಅಂತಂದ್ರು ನನಗಲ್ಲಿ ಲಾಟಿ ತೊಗೊಂಡ್ ಬೆನ್ನ ಹತ್ತಿರ ಅವ್ರು ರೀ ಆ ಕಡೆ ಡಾಲ್ಪಿನ್ ಹಿಂದ್ಗಡೆ ಇಬ್ರು ಒಳಾಗೋಳನ್ರಿ ಆಮೇಲೆ ಇಬ್ರು ಕರ್ಕೊಂಡು ಓಡಿ ಓಡ್ ಸಣ್ಣ ಮಗು ಐತ್ರಿ ಎರಡೂವರೆ ವರ್ಷ ಇದ್ರಿ ರೂಮ್ ನಮ್ ಬಿಟ್ಕೊಟ್ಟು ಓಡ್ ಹೋಗಿ ಅಲ್ಲಿ ಓನಿ ಒಳಗ್ ಕೂತ್ರಿನು ರೀ ಇಬ್ರು ಜನ ಮತ್ ಬೈಕ್ ತಗೊಂಡು ಹುಡ್ಕಾಡ್ಕೊಂತ ಬಂದಾರ್ರಿ ಅಲ್ರಿ ಅಲ್ಲಿ ಬಂದ್ರ ನಾವ್ ಅಲ್ಲೇ ಕಾರ್ ಹಿಂದ್ಗಡೆ ಕೂತ್ಕೊಂಡು ಒಂದ್ ಒನ್ ಅವರ್ ಆಗಾನ ಬಂದಿವ್ರಿ ಬಂದ್ ನಂತರ ಪೆಟ್ ಆಗೇತ್ರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿವ್ರಿ ಅಂತಂದ್ರೂ ಕಳ್ಸತಿಲ್ರಿ ಫುಲ್ ಬ್ಲೀಡಿಂಗ್ ಆಗತೈತ್ರಿ ತಲಿ ಹೊಡ್ದ ಕೈ ಎಲ್ಲಾ ಕೆತ್ತೈತ್ರಿ ಕಾಲೆಲ್ಲಾ ಫುಲ್ ಸ್ವೆಲ್ಲಿಂಗ್ ಆಗತೈತ್ರಿ ಅದ್ರುನು ಕಳ್ಸತಿಲ್ರಿ ಆಂಬುಲೆನ್ಸ್ ಕರ್ಸ್ತಿವಿ ಅಂತಾರೀ ಒಂದೂವರೆ ಗಂಟೆ ತನಕ ಇಟ್ಕೊಂಡ್ ಕುಂತದ್ರಿ ಸರಿ ಆಮೇಲೆ ರೀ ಪಿ ಜಿ ಬಂದ್ರು ಯಾರು ಇಲ್ಲಿ ಸಪ್ತಾಪುರ್ ಬಾಮಿ ಇಲ್ಲಿ ವಿವೇಕಾನಂದ ಸರ್ಕಲ್ ತನ್ಕೂರಿ ನಿಂತು ಬಿಟ್ರಿ ಯಾರೊಬ್ರುನು ಬರೋ ಗುಡ್ಸತಿ ಆರ್ಮಿ ಅದಾರೀ ಈಗ ಹುರ್ಕಡ್ಲಿ ಕಾಲೇಜ್ ರೀ ಲೇಟ್ ಆಗಿ ಓಪನ್ ಅಂತ ಅಂದ್ರ ನಾವ್ ಹತ್ತುವರೆಗೆಲ್ಲಾ ಮುಗಿಸಿ ಬಿಡ್ತೇವ್ರಿ ಸರ ಸಣ್ಣ ಮಕ್ಳದ್ ಗೇಟ್ ಹೊರಗಡೆ ಹೋಗ್ತಾವಂದ ನಾವು ಗೇಟ್ ಓಪನ್ ಇಟ್ಟಿರಂಗಿಲ್ರಿ ಆದ್ರೂನು ಬಂದ್ರಿ ಅದ್ ಇದಮಕಿ ಹಾಕೋದ್ರಿ ರೂಮ್ ಎಲ್ಲಾ ಕಿತ್ತೋಗದ್ರಿ ಮೊಬೈಲ್ ತಗೊಂಡ್ ಹೋಗ್ಯಾರೀ ಹುಡುಗುರ್ದ್ ರೆಜಿಸ್ಟ್ರೇಷನ್ ಬುಕ್ಕು ತಗೊಂಡ್ ಹೋಗ್ಯಾರೀ ರಾಮಪ್ಪ ನಿಪ್ಪಾನಿ ಅಂತ ಹೇಳಿ ಗೀತಾ ರಾಮಪ್ಪ ನಿಪ್ಪಾನಿ